This is Kids Channel. Please like, share, and subscribe.
Cinderella. ಒಂದು ಕಾಲದಲ್ಲಿ ಸಿಂಡರೆಲ್ಲಾ ಎಂಬ ಸುಂದರ ಹುಡುಗಿ ಇದ್ದಳು. ಅವಳು ತನ್ನ ಮಲತಾಯಿ ಮತ್ತು ಮಲತಾಯಿಯ ಕ್ರೂರ ಮಕ್ಕಳೊಂದಿಗೆ ವಾಸಿಸುತ್ತಿದ್ದಳು. ಒಂದು ದಿನ ಮಲತಾಯಿಯ ಮಕ್ಕಳನ್ನು ರಾಯಲ್ ಪ್ಯಾಲೇಸ್ನಲ್ಲಿ ನಡೆಯುತ್ತಿರುವ ಸಮಾರಂಭಕ್ಕೆ ಆಹ್ವಾನ ಮಾಡಿದರು. ಆದ್ದರಿಂದ ಆ ಇಬ್ಬರು ಮಕ್ಕಳು ತಯಾರಾದರು. ನಂತರ ಅಲ್ಲೇ ಇದ್ದ ಸಿಂಡರೆಲ್ಲಾಳನ್ನು ನೋಡಿ, ನೀನು ದಾಸಿಯಲ್ಲವಾ, ಆದ್ದರಿಂದ ನಿನ್ನನ್ನು ಸಮಾರಂಭಕ್ಕೆ ಆಹ್ವಾನಿಸಿಲ್ಲ ಎಂದು ತಮಾಷೆ ಮಾಡಿದರು. ಅವಳ ಮಲತಾಯಿಯ ಮಕ್ಕಳು ಸಮಾರಂಭಕ್ಕೆ ಹೋದ ತಕ್ಷಣ ಸಿಂಡೆರೆಲ್ಲಾ ತುಂಬ ದುಃಖಪಟ್ಟಳು. ಅವಳು ಕೂಡ ಸಮಾರಂಭಕ್ಕೆ ಹೋಗಲು ಬಯಸಿದ್ದಳು. ಇದ್ದಕ್ಕಿದ್ದಂತೆ ಅವಳ ಹಿಂಭಾಗದಿಂದ ಒಂದು ಧ್ವನಿ ಕೇಳಿಸಿತು. ಆ ಧ್ವನಿ ಈ ರೀತಿ ಇತ್ತು: ನಾನು ನಿಮ್ಮ ಕಾಲ್ಪನಿಕ ದೇವರು ತಾಯಿ, ನಾನು ನಿಮ್ಮ ಆಸೆಯನ್ನು ಈಡೇರಿಸುತ್ತೇನೆ ಎಂಬ ಧ್ವನಿ ಕೇಳಿಸಿತು. ಆ ಕಾಲ್ಪನಿಕ ದೇವರು ಸಿಂಡರೆಲ್ಲಾ ಮತ್ತು ಅವಳ ಸ್ನೇಹಿತರನ್ನು ಮಾಂತ್ರಿಕ ಮಾಡಿ ಅವರು ಶ್ರೀಮಂತರ ರೀತಿ ಕಾಣುವಂತೆ ಮಾಡಿತು ಮತ್ತು ನೀವೆಲ್ಲ ಮಧ್ಯರಾತ್ರಿಗಿಂತ ಮೊದಲೇ ಹಿಂತಿರುಗಬೇಕು ಎಂದು ಹೇಳಿತು. ಸಿಂಡೆರೆಲ್ಲಾ ಆ ಸಮಾರಂಭಕ್ಕೆ ಬಂದಳು. ನಂತರ ಅಲ್ಲಿದ್ದ ಸುಂದರ ರಾಜಕುಮಾರ ಸಿಂಡೆರೆಲ್ಲಾಳನ್ನು ನೋಡಿದನು. ತಕ್ಷಣ ಅವಳನ್ನು ಮೋಡಿಮಾಡಿದನು. ನಂತರ ಅವರಿಬ್ಬರೂ ಒಟ್ಟಿಗೆ ನೃತ್ಯ ಮಾಡಿದರು. ಗಡಿಯಾರದ ಮುಳ್ಳು ಸಂಖ್ಯೆ 12ರ ಬಳಿ ಹೋಗುತ್ತಿರುವುದನ್ನು ನೋಡಿದ ಸಿಂಡರೆಲ್ಲಾ ಅರಮನೆಯಿಂದ ತಕ್ಷಣವೇ ಹೊರ ಓಡಿದಳು. ಆದರೆ ಅವಳು ಆ ಗಡಿಬಿಡಿಯಲ್ಲಿ ಅರಮನೆಯಲ್ಲಿಯೇ ಗಾಜಿನ ಚಪ್ಪಲಿಯನ್ನು ಬಿಟ್ಟು ಬಂದಳು. ಗೊಂದಲಕ್ಕೊಳಗಾದ ರಾಜಕುಮಾರ ಅವಳನ್ನು ಹಿಂಬಾಲಿಸಿದನು. ಆದರೆ ರಾಜಕುಮಾರನಿಗೆ ಅವಳ ಚಪ್ಪಲಿ ಮಾತ್ರ ಸಿಕ್ಕಿತು. ಮರುದಿನ ರಾಜಕುಮಾರನು ಮನೆ ಮನೆಗೆ ಹೋಗಿ ಅವನ ಪ್ರೀತಿಯ ಹುಡುಗಿಯನ್ನು ಹುಡುಕಲು ಪ್ರಾರಂಭಿಸಿದ. ಪ್ರತಿ ಮನೆಯಲ್ಲಿದ್ದ ಹುಡುಗಿಯರನ್ನು ಆ ಚಪ್ಪಲಿಗೆ ಅವರ ಕಾಲನ್ನು ಇಟ್ಟು ಪರೀಕ್ಷಿಸಿದ.
ಶೀಘ್ರದಲ್ಲೇ ರಾಜಕುಮಾರನು ಸಿಂಡರೆಲ್ಲಳ ಮನೆಯನ್ನು ತಲುಪಿದ. ಮೊದಲು ಆ ಮಲತಾಯಿಯ ಮಕ್ಕಳು ಅವನಿಂದ ಚಪ್ಪಲಿಯನ್ನು ಕಸಿದುಕೊಂಡು ಅದನ್ನು ಅವರ ಕಾಲುಗಳ ಮೇಲೆ ಪ್ರಯತ್ನಿಸಿದರು. ಆದರೆ ಆ ಚಪ್ಪಲಿ ಅವರ ಕಾಲಿಗೆ ಆಗಲಿಲ್ಲ. ನಂತರ ರಾಜಕುಮಾರ ಆ ಚಪ್ಪಲಿಯನ್ನು ಸಿಂಡರೆಲ್ಲಾಳಿಗೆ ನೀಡಿದ. "ನೀವು ಒಂದು ಸಲ ಈ ಚಪ್ಪಲಿಯನ್ನು ನಿಮ್ಮ ಕಾಲಿಗೆ ಹಾಕಿ ನೋಡಿ" ಎಂದು ಕೇಳಿಕೊಂಡ. ನಂತರ ಸಿಂಡರೆಲ್ಲಾ ಆ ಚಪ್ಪಲಿಯನ್ನು ಹಾಕಿಕೊಂಡಳು. ಅವಳ ಸುಂದರವಾದ ಕಾಲು ಆ ಚಪ್ಪಲಿಗೆ ಸರಿಯಾಗಿಯೇ ಆಯಿತು. ನಂತರ ರಾಜಕುಮಾರನು ಸಂತೋಷದಿಂದ ನೋಡಿದನು. ನಂತರ ರಾಜಕುಮಾರ ಸಿಂಡರೆಲ್ಲಾಳನ್ನು ತನ್ನ ಅರಮನೆಗೆ ಕರೆದುಕೊಂಡು ಹೋದ. ಇಬ್ಬರು ಅರಮನೆಯಲ್ಲಿ ಮದುವೆಯಾದರು ಮತ್ತು ಸಂತೋಷದಿಂದ ಜೀವನ ಪ್ರಾರಂಭಿಸಿದರು.
Thank you for watching.